ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವಿವತ್ತು ಚಿತ್ರದುರ್ಗ ಹೂವಿನ ಮಾರುಕಟ್ಟೆಯಲ್ಲಿ ಯಾವ ರೀತಿ ಬೆಲೆ ನಡೀತಾ ಇದೆ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಿನಾಂಕದಂದು ನೋಡ್ತಾ ಹೋಗೋಣ. ಮುಖ್ಯವಾಗಿ ಮೊದಲನೇದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸೆಂಟೆಲ್ಲೋ ಹೂವು ಮಾರಿಗೆ ನೂರ ಎಂಬತ್ತು ರೂಪಾಯಿ ಆಗ್ತಾ ಇದೆ. ಬೆಳ್ಳಂಟಿ ಹೂವು ಮಾರಿಗೆ ನೂರು ರೂಪಾಯಿ ಆಗ್ತಾ ಇದೆ. ಪೂರ್ಣಿಮಾ ಹೂವು ಮಾರಿಗೆ ನೂರ ಎಂಬತ್ತು, ಆಸ್ಟ್ರೇಲಿಯಾ ಮಾರಿಗೆ ನೂರ ಎಂಬತ್ತು, ಚಾಂದಿನಿ ಹೂವು ಮಾರಿಗೆ ನೂರ ಎಂಬತ್ತು, ರೆಡ್ ರೂಬಿ ಮಾರಿಗೆ ಇನ್ನೂರು ರೂಪಾಯಿ ಆಗಿದೆ. ಕನಕಾಂಬರ ಬಿಡಿ ಐನೂರು ರೂಪಾಯಿ ಕೆ ಜಿ ನಡೀತಾ ಇದೆ. ಅದೇ ರೀತಿ ಪೂರ್ಣಿಮಾ ವೈಟ್ ನೂರ ಎಂಬತ್ತು ರೂಪಾಯಿ ಮಾರಿಗೆ ನಡೀತಾ ಇದೆ. ಕನಕಾಂಬರ ಮಾರಿಗೆ ಐವತ್ತು ರೂಪಾಯಿ ನಡೀತಾ ಇದೆ. ಸುಗಂಧರಾಜ ನಾಟಿ ಐವತ್ತು ರೂಪಾಯಿ, ಬಾದಾಮಿ ಅರವತ್ತು ರೂಪಾಯಿ, ರೆಡ್ ರೋಸ್ ನೂರು ರೂಪಾಯಿ, ಯೆಲ್ಲೋ ರೋಸ್ ನೂರ ಇಪ್ಪತ್ತು ರೂಪಾಯಿ, ದುಂಡು ಮಲ್ಲಿಗೆ ಮುನ್ನೂರೈವತ್ತು, ಸೂಜಿ ಮಲ್ಲಿಗೆ ಮುನ್ನೂರೈವತ್ತು, ಕಾಕಡ ನಾನ್ನೂರು, ಕಾಕಡ ಕಟ್ಟಿದ್ದು ಅರವತ್ತು ರೂಪಾಯಿ ಮಾರು, ಪತ್ರೆ ನಲವತ್ತು ರೂಪಾಯಿ ನಡೀತಾ ಇದೆ. ಅದೇ ರೀತಿ ಚೆಂಡು ಹೂವು ಎಂಬತ್ತು ರೂಪಾಯಿ ಕೆ ಜಿ ನಡೀತಾ ಇದೆ. ಧನ್ಯವಾದಗಳು.